ಮಾತೆರೆಗ್ಲ ಎಡ್ಡೆಪ್ಪುಲು. ಎನ್ನ ಇನಿದ ಕಬಿತೆದ ತಲೆಬರವು ಪಸಂದ್ರ ಒರಿಪುಗ. ಪಸಂದ್ರ ಪಸಂದ್ರ ಪಸಂದ್ರ. ನಮ್ಮ ಸುತ್ತಮುತ್ತ ಉಪ್ಪುನ ಭೂಮಿ, ದೈ, ಮರ, ಮುರ್ಗೋ, ಗಾಳಿ, ನೀರು, ಗುಡ್ಡೆ ಒಂದು ಒತ್ತೆ ನಮ್ಮ ಪಸಂದ್ರ. ಒಂದೇನು ಅಳಿಪಂದೆ ಒರಿಪುನ ಕಾಪುನ ನಮ್ಮ ಜವಾಬ್ದಾರಿ ಆದುಂಡು. ಒಂದೇ ಕಾದು ಲಕ್ಕಾವಡು ನಮ್ಮ ಮಾತೆರ್ಲ ಒಂಜೇಶ್ವರ. ಗಾಂಧೀಜಿ ಮೋದಿಜಿನ ಧ್ಯೇಯವಾಕ್ಯನೇ ಸ್ವಚ್ಛ ಭಾರತ. ನಮ್ಮ ಮಾತ ಕೈ ಕೂಡಾಯ್ಜಿಂಡ ಆವೆ ಅಕ್ಲೆನ ಪಾತೆರ ಸತ್ಯ. ನಮ್ಮ ಮಾತ ಕೈ ಕೂಡಾಯ್ಜಿಂಡ ಆವೆ ಅಕ್ಲೆನ ಪಾತೆರ ಸತ್ಯ. ಪೆಚ್ಚಿ ಪೆಚ್ಚಿದ ದೆಪ್ಪುಗ ಸುತ್ತಮುತ್ತದ ಕಜವುನು ನಿಚ್ಚಲ. ಪಸಂದ್ರ ನಿರ್ಮಲದೊಟ್ಟಿಗೆ ಎಡ್ಡೆ ಆಪುಂಡು ನಮ್ಮ ಆರೋಗ್ಯಲ. ಪಸಂದ್ರ ನಿರ್ಮಲದೊಟ್ಟಿಗೆ ಆಪುಂಡು ಎಡ್ಡೆ ನಮ್ಮ ಆರೋಗ್ಯಲ. ಪರದೇಶದಕ್ಲೆಗ್ ನಮ್ಮ ದೇಶದ ಮಿತ್ತು ಇತ್ತಿನ ಅಸಡ್ಡೆನು ದೆಪ್ಪುಗ. ಭಾರತ ಮಾತೆನು ತರೆದೆರ್ತು ತೂಪಿ ಲೆಕ್ಕ ಮಲ್ಪುಗ. ಭಾರತ ಮಾತೆನು ತರೆದೆರ್ತು ತೂಪಿ ಲೆಕ್ಕ ಮಲ್ಪುಗ. ನೆನೆಪಾನಗ ಮಲ್ತಂಡ ಆವೇ ನಮ್ಮ ಪಸಂದ್ರ ನಿರ್ಮಲ. ದಿನ ನಿಚ್ಚದ ಕಾರ್ಯದ ಲೆಕ್ಕ ಬುಡಂದೆ ಆವಡು ಒಂದು ನಿತ್ಯಲ. ದಿನ ನಿತ್ಯದ ಕಾರ್ಯದ ಲೆಕ್ಕ ಬುಡಂದೆ ಆವಡೊಂದು ನಿಚ್ಚಲ. ಒರಿಪಾಗ ತುದೆ ಕಡಲ ನೀರಿನ ಪಕ್ಕಿ ಪರಣೆ ಮುರ್ಗೊಲೆನು ಎಜ್ಜಿಂಡ ನನ್ನ ದುಂಬುದಗ್ಲಿಗ್ ಒರಿಯಂದು ಈ ಪಸಂದ್ರ. ಎಜ್ಜಿಂಡ ನನ್ನ ದುಂಬುದಗ್ಲಿಗೆ ಒರಿಯಂದು ಈ ಪಸಂದ್ರ. ಕಾಡನು ನಾಡು ಮಲ್ಪುನ ಮಲ್ಲಡು ಅಲಿಯೊಂದುಂಡು ಕಾಡು. ಕಾರ್ಖಾನೆದ ಪುಗೆಟ್ ಗಾಳಿ ಆ ಒಂದುಂಡು ಇಸ. ಕಾರ್ಖಾನೆದ ಪುಗೆಟ್ ಗಾಳಿ ಆ ಒಂದುಂಡು ಇಸ. ಮಲ್ಲ ಮಲ್ಲ ಕಾಂಕ್ರೀಟ್ದ ಕಟ್ವಾನ ಕಟ್ಟನ ಬರಸುಗು ಭೂಮಿ ಅಪ್ಪೆ ಬುಲಿತೊಂದುಲ್ಲಲು ಮೌನೊಡಿ. ಭೂಮಿ ಅಪ್ಪೆ ಬುಲಿತೊಂದುಲ್ಲಲು ಮೌನೊಡಿ. ನರಮಾನ್ಯನ ದುರಾಸೆಗ್ ಆದು ಪೋಂಡು ಪಸಂದ್ರದ ನಾಶ. ನನಾಂಡಲ ಪಸಂದ್ರನು ಒರಿಪುನಂಚಿ ಪಜ್ಜೆ ಪಾಡುಗ. ನನಾಂಡಲ ಪಸಂದ್ರನು ಒರಿಪುನಂಚಿ ಪಜ್ಜೆ ಪಾಡುಗ. ನಮ್ಮ ಜೋಕುಲೆಗ್ ಬಂಧುಲೆಗಾದ್ ಒರಿಪುಗ ನಮ್ಮ ಪಸಂದ್ರನು. ಎಜ್ಜಿಂಡ ದೆತನೊಡಾವು ನಮ್ಮ ಅಕ್ಲೆನ ಶಾಪುನು. ಎಜ್ಜಿಂಡ ದೆತನೊಡಾವು ನಮ್ಮ ಅಕ್ಲೆನ ಶಾಪುನು. ಧರ್ಮನು ಒರಿಪೆರೆಗಾವರೆ ಒರಿಪಾವರೆ ಪನ್ಪ ನಮ ಧರ್ಮೋ ರಕ್ಷತಿ ರಕ್ಷಿತಾಹ. ಪಸಂದ್ರನು ಒರಿಪಾಯರೆ ಪನ್ಕ ನಮ ವೃಕ್ಷೋ ರಕ್ಷತಿ ರಕ್ಷಿತಾಹ. ಪಸಂದ್ರನು ಒರಿಪಾಯರೆ ಪನ್ಕ ನಮ ವೃಕ್ಷೋ ರಕ್ಷತಿ ರಕ್ಷಿತಾಹ. ಸೊಲ್ಮೆಲು.
ಸೊಲ್ಮೆಲು.